ಟೈಮ್ಸ್ ನ್ಯೂಸ್ಗೆ ಸ್ವಾಗತ ದೀಪ್ರೀತಿ ಪಬ್ಲಿಕ್ ಶಾಲೆಗೆ ಹತ್ತನೇ ತರಗತಿ ಸಿ ಬಿ ಇನಲ್ಲಿ ನೂರಕ್ಕೆ ನೂರರಷ್ಟು ಫಲಿತಾಂಶ ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿನ ಹತ್ತನೇ ತರಗತಿಯ ಸಿ ಬಿ ಎಸ್ ಇ ಬೋಧನಾ ಫಲಿತಾಂಶ ಪ್ರಕಟಗೊಂಡಿದ್ದು ಚಿಂತಾಮಣಿ ನಗರದ ತಿಮ್ಮಸಂದ್ರದ ಬಳಿ ಇರುವ ದೀಪ್ರೀತಿ ಪಬ್ಲಿಕ್ ಶಾಲೆಯಲ್ಲಿ ಸಿ ಬಿ ಎಸ್ ಇ ಸಿಲೆಬಸ್ನಲ್ಲಿ ವಿದ್ಯಾಭ್ಯಾಸ ಮಾಡಿದ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುವುದರ ಮೂಲಕ ದೀಪ್ರೀತಿ ಪಬ್ಲಿಕ್ ಶಾಲೆಗೆ ನೂರಕ್ಕೆ ನೂರರಷ್ಟು ಫಲಿತಾಂಶ ಬಂದಿದೆ ಶಾಲೆಯ ಎಸ್ ಆರ್ ಪುನೀತಾ ರೆಡ್ಡಿ ಐನೂರು ಅಂಕಗಳಿಗೆ ನಾನ್ನೂರ ಅರವತ್ತೊಂಬತ್ತು ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ಎರಡನೇ ಟಾಪರ್ ಆಗಿದ್ದು ಚೈತನ್ಯ ಲಹರಿ ಎಂ ಎಂಬ ವಿದ್ಯಾರ್ಥಿನಿ ಐನೂರು ಅಂಕಗಳಿಗೆ ನಾನ್ನೂರ ಅರವತ್ತಾರು ಅಂಕಗಳನ್ನು ಪಡೆದು ಜಿಲ್ಲಾ ಮಟ್ಟದಲ್ಲಿ ನಾಲ್ಕನೇ ಟಾಪರ್ ಆಗಿ ಶಾಲೆ ಮತ್ತು ಚಿಂತಾಮಣಿ ತಾಲೂಕಿಗೆ ಕೀರ್ತಿಯನ್ನು ತಂದಿದ್ದಾರೆ ಉತ್ತಮ ಅಂಕಗಳನ್ನು ಪಡೆದ ಎಲ್ಲ ವಿದ್ಯಾರ್ಥಿಗಳು ಶಾಲಾಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿ ಪ್ರಾಂಶುಪಾಲ ಸಿಇಒ ದೀಪಕ್ ಎಸ್ ರೆಡ್ಡಿ ಡಾಕ್ಟರ್ ಸೌಜನ್ಯ ಸೇರಿದಂತೆ ಎಲ್ಲ ಶಿಕ್ಷಕರು ಸಿಬ್ಬಂದಿ ಮತ್ತಿತರರು ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳನ್ನು ಸಲ್ಲಿಸಿ ಶುಭ ಹಾರೈಸಿದ್ದಾರೆ ಇನ್ನು ಪ್ರೀತಿ ಪಬ್ಲಿಕ್ ಸಿ ಬಿ ಶಾಲೆಯಲ್ಲಿ ವಿದ್ಯಾರ್ಥಿಗಳಿಗೆ ನುರಿತ ಶಿಕ್ಷಕರಿಂದ ಉತ್ತಮ ಗುಣಮಟ್ಟದ ಶಿಕ್ಷಣವನ್ನು ನೀಡುತ್ತಾ ಬರುತ್ತಿದ್ದು ಕಳೆದ ಎಂಟು ವರ್ಷಗಳಿಂದ ಸತತವಾಗಿ ನೂರಕ್ಕೆ ನೂರರಷ್ಟು ಫಲಿತಾಂಶವನ್ನು ಪಡೆಯುತ್ತಿರುವ ಶಾಲೆ ಎಂಬ ಹೆಗ್ಗಳಿಕೆಗೆ ಪಾತ್ರವಾಗಿದೆ ಕನ್ನಡ ಭಾಷೆಯಲ್ಲಿ ಪುನೀತಾ ರೆಡ್ಡಿ ಚಂದನ ಎನ್ ರವರು ನೂರಕ್ಕೆ ನೂರು ಅಂಕಗಳನ್ನು ಪಡೆದುಕೊಂಡಿದ್ದು ಶಾಲೆಯ ಒಟ್ಟು ನಲವತ್ತು ವಿದ್ಯಾರ್ಥಿಗಳ ಪೈಕಿ ಅತ್ಯುತ್ತಮ ಶ್ರೇಣಿಯಲ್ಲಿ ಇಪ್ಪತ್ನಾಲ್ಕು ವಿದ್ಯಾರ್ಥಿಗಳು ಪ್ರಥಮ ದರ್ಜೆಯಲ್ಲಿ ಹದಿನಾಲ್ಕು ವಿದ್ಯಾರ್ಥಿಗಳು ಉತ್ತೀರ್ಣರಾಗಿರುವುದರ ಮೂಲಕ ಶಾಲೆಯ ಫಲಿತಾಂಶ ನೂರರಷ್ಟಾಗಿದ್ದು ಎರಡು ಸಾವಿರದ ಇಪ್ಪತ್ತ್ನಾಲ್ಕು ಇಪ್ಪತ್ತೈದನೇ ಸಾಲಿಗೆ ದಾಖಲಾತಿಗಳು ಆರಂಭವಾಗಿದ್ದು ತಮ್ಮ ಮಕ್ಕಳ ಉತ್ತಮ ಗುಣಮಟ್ಟದ ಶಿಕ್ಷಣಕ್ಕಾಗಿ ನಮ್ಮ ಶಾಲೆಗೆ ನಿಮ್ಮ ಮಕ್ಕಳನ್ನು ದಾಖಲು ಮಾಡುವಂತೆ ಶಾಲಾ ಆಡಳಿತ ಮಂಡಳಿಯ ಅಧ್ಯಕ್ಷೆ ಮಾಲತಿರವರು ಮನವಿ ಮಾಡಿದ್ದಾರೆ ಕಂಗ್ರ್ಯಾಚುಲೇಷನ್ಸ್ ಚಿಲ್ಡ್ರನ್ ಸೊ ಹೆಸರನ್ನ ಕೀರ್ತಿಯನ್ನು ದೊಡ್ಡದು ಮಾಡಿದ್ದಾರೆ ಅಂತ ತಿಳ್ಕೊಂಡಿದ್ದೀನಿ ಕಂಗ್ರಾಚುಲೇಷನ್ಸ್ ಚಿಲ್ಡ್ರನ್ ಆ್ಯಂಡ್ ಜೊತೆಗೆ ಎಲ್ಲ ಮಕ್ಕಳು ಇವಾಗ ಜೊತೆಗೆ ಇನ್ನೊಂದು ಹೇಳಬೇಕು ನಲ್ವತ್ತು ಜನ ಮಕ್ಕಳು ಎಕ್ಸಾಮ್ ಬರೆದಿದ್ರು ಇದರಲ್ಲಿ ಇಪ್ಪತ್ನಾಲ್ಕು ಡಿಸ್ಟಿಂಕ್ಷನ್ ಟ್ವೆಂಟಿ ಫೋರ್ ಡಿಸ್ಟಿಂಕ್ಷನ್ ಮತ್ತು ರಿಮೈನಿಂಗ್ ಹದಿನಾಲ್ಕು ಜನ ಫಸ್ಟ್ ಕ್ಲಾಸ್ ಬಂದಿದ್ದಾರೆ ಎಬೋ ಸಿಕ್ಸ್ಟಿ ಪರ್ಸೆಂಟ್ ಸೊ ಇದು ನಮ್ಮ ಸ್ಕೂಲ್ ರಿಸಲ್ಟ್ಸು ನಿಮ್ಮೆಲ್ಲರ ಜೊತೆ ಹಂಚ್ಕೋಬೇಕು ಮಕ್ಕಳ ಸಂತೋಷ ನೋಡಬೇಕು ಅಂತ ನಿಮ್ಮನ್ನೆಲ್ಲ ಕರೆಸಿದ್ದೀವಿ ಧನ್ಯವಾದಗಳು ನೀವೆಲ್ಲ ಬಂದು ಅಟೆಂಡ್ ಮಾಡಿ ಪೇರೆಂಟ್ಸ್ಗೂ ಸಹ ಕಂಗ್ರ್ಯಾಚುಲೇಷನ್ಸ್ ನಿಮ್ಮ ಮಕ್ಕಳ ಪ್ರೋಗ್ರೆಸ್ ಅನ್ನ ನೋಡಿದ್ದೀರಾ ಸೊ ಮುಂದೆ ಹೀಗೆ ಎಲ್ಲರೂ ಡಾಕ್ಟರ್ಸು ಇಂಜಿನಿಯರ್ಸು ಜೊತೆಗೆ ಅದು ದೊಡ್ಡ ವಿಚಾರ ಅಲ್ಲ ಇವಾಗ ಡಾಕ್ಟರ್ಸ್ ಇಂಜಿನಿಯರ್ಸ್ ದೊಡ್ಡ ವಿಚಾರ ಅಲ್ಲ ಐ ಎ ಎಸ್ ಆಫೀಸರ್ಸು ಐ ಪಿ ಎಸ್ ಆಫೀಸರ್ಸು ಸಿ ಎ ಮಾಡಬೇಕು ಮತ್ತು ಇವಾಗೆಲ್ಲ ಮಿಲ್ಟ್ರಿ ಅಲ್ವಾ ದೊಡ್ಡ ದೊಡ್ಡ ಮಿಲ್ಟ್ರಿ ಆಫೀಸರ್ಸ್ ಆಗಲಿ ದೇವರ ಒಳ್ಳೇದು ಮಾಡಲಿ ನಮ್ಮ ದೇಶನ ಹಾಳು ಕಾಪಾಡಲಿ ಇವರು ಸಹ ದೊಡ್ಡ ಆಫೀಸರ್ಸ್ ಆಗಲಿ ನಮ್ಮನೆಲ್ಲ ನಾವು ಇನ್ನೂ ಸ್ವಲ್ಪ ಮುದುಕಾಗಿರ್ತೀವಿ ಅವಾಗ ಇನ್ನೂ ಅವರೆಲ್ಲ ನಮ್ಮನ್ನು ರಕ್ಷಣೆ ಮಾಡಲಿ ಅಂತ ಹೇಳಿಬಿಟ್ಟು ಎಲ್ಲರಿಗೂ ಕಂಗ್ರ್ಯಾಚುಲೇಷನ್ಸ್ ಅಲ್ಲಿ पब्लिक स्कूल सीबीएसई आन दिसबल ओकेशन ऐम प्रउड टू सेट आई हेव सेक्यूर्ड नाइनटी एंड CPSC board exam. All this, uh, all this goes to my teachers and my management and parents who dedicated and supported me all through my hard, hard time and I'm very thankful to all of them and uh, I promise that I'll take all their values which have given, given me uh, and push me till here. I'm happy i'm very happy to share that i have secured 94% in cbse board exam. i'm very grateful to my management school uh, teachers and my parents who pushed me here. i'm very happy that uh, this achievement is not only mine. Uh, it belongs to teachers, management and school t parents. and uh, i promise that this uh, i'll carry forward my values, determination throughout my life. thank you. I am very grateful to stand here. Uh, this achievement is not only mine, it belongs to management school and parents, teachers. And I am very grateful that management school teachers pushing me here. And I have I am uh, very happy that I have secured 94% in CBSE board 10th exam. Uh, I'll promise that uh, these determined values and I'll, I'll carry lost forever. Thank you.